Hi all, welcome back to my channel. Last ವ್ಲಾಗಲ್ಲಿ ನೀವು ನೋಡಿದ್ರಿ ನಮ್ಮ ಮನೆಯಲ್ಲಿ ದಸರಾ ಹಬ್ಬದ ಪ್ರಿಪ್ರೇಷನ್ ಹೇಗಿತ್ತು ಅಂತ. ಈಗ ಅದನ್ನು ಹೇಗೆ arrangements ನ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾವು ಅದು ವಿಡಿಯೋ ಸ್ವಲ್ಪ ಡಿಲೀಟ್ ಆಗಿಬಿಟ್ಟಿದೆ. ಫಸ್ಟು ಈ ಥರ ಪಂಚೆಗಳನ್ನ ಮತ್ತು ಒಂದು ಸೀರೆ, ಇದನ್ನು ಸೀರೆನ ಈ ಸಲ ಮಧ್ಯ ಹಾಕಿದ್ದೀನಿ. ಆ ಕಡೆ ಈ ಕಡೆ ದೊಡ್ಡದು ಪಂಚೆ ಬರುತ್ತಲ್ಲ, ವೈಟ್ ಪಂಚೆ, ಅದನ್ನ ಹಾಕಿದ್ದೀನಿ. ಚೆನ್ನಾಗಿ ಲುಕ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಾಡಿಕೊಂಡೆ. ಆಮೇಲೆ ಈಗ ಸುಮ್ಮನೆ ಬೊಂಬೆಗಳನ್ನ ಇನ್ನು ಸೀರೆ ಹಾರ್ಬಿಡುತ್ತೆ ಅಂದ್ಬಿಟ್ಟು ಆ ಕಡೆ ಈ ಕಡೆ ಬೊಂಬೆಗಳನ್ನ ಅಡ್ಡ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವ ಯಾವ್ಯಾವ ಥರ ಸರ್ಕಸ್ಗಳನ್ನ ಮಾಡಿ ಇಡ್ತಾ ಇದ್ದೀನಿ ಅಂತ. ಫಸ್ಟು ಇಲ್ಲಿ ಹಿಂದೆಗಡೆಗೆ ಒಂದು ಅನ್ನಪೂರ್ಣೇಶ್ವರಿ ಇದೆ, ಅದನ್ನು ಇಟ್ಬಿಡೋಣ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ನಾನು ಮಾಡ್ತಾ ಮಾಡ್ತಾ ಕೇಳ್ತಾ ಇದ್ದೀನಿ, ಮಧ್ಯಕ್ಕಿದೆಯಾ, ಕರೆಕ್ಟಾಗಿದೆಯಾ? ನಾನು ಸೈಡಿಂದ ಜೋಡಿಸ್ತಾ ಇರೋದ್ರಿಂದ ಅದಕ್ಕೆ ಕೇಳ್ತಾ ಇರ್ತಾಯಿದ್ದೆ, ಕರೆಕ್ಟಾಗಿದೆಯಾ, ಮಧ್ಯಕ್ಕಿದೆಯಾ, ಆ ಥರ. ಆಮೇಲೆ ಈ ಗೌರಮ್ಮ ಲಾಸ್ಟ್ ಇಯರ್ ತೊಗೊಂಡಿದ್ದು, ಇದಕ್ಕೆ ಸ್ವಲ್ಪ ಹೈಲೈಟ್ಸ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಚೈನು ಎಲ್ಲ ಇತ್ತು, ಅಂದರೆ ಗೋಲ್ಡ್ ಚೈನ್ ಅಂತಾರಲ್ವ ಅದು, ಮತ್ತು ಗ್ಲಿಟರ್ಸು ಅದನ್ನೆಲ್ಲ ಆ್ಯಡ್ ಮಾಡಿ ಸಡನ್ನಾಗಿ, ಸಡನ್ ಪ್ಲ್ಯಾನ್ಸ್ಗಳೇ ನಾನು ಜಾಸ್ತಿ ವರ್ಕ್ ಆಗೋದು ನನಗೆ. ಅದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಲಿಪ್ಸ್ಟಿಕ್ ಎಲ್ಲ ಹಾಕಿ ಸ್ವಲ್ಪ ಹೈಲೈಟ್ ಮಾಡೋಣ ಅಂದ್ಬಿಟ್ಟು ಗೌರಮ್ಮನ ಹೈಲೈಟ್ ಮಾಡ್ತಾಯಿದ್ದೀನಿ. ಮೂಗ್ನತ್ತಿಟ್ಟು, ಹಾಗೆ ಪಾಪಡಿ ಬಟ್ಟು, ಈ ಥರ ಎಲ್ಲ ನಾನು ಹೈಲೈಟ್ಗಳನ್ನು ಮಾಡಿದೆ. ಮಾಡಿದ್ದಾದಮೇಲೆ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊತಾ ಹೋಗ್ತೀನಿ, ಒಂದೊಂದೇ ಜೋಡಿಸ್ಕೊತಾ ಹೋಗ್ತೀನಿ. ಇಲ್ಲೇನು ಕಾನ್ಸೆಪ್ಟ್ಸ್ ಅಂತ ಕೆಲವೊಂದು ಕಾನ್ಸೆಪ್ಟ್ಸ್ ವೈಸ್ ಹೋಗಿದೆ ಬೊಂಬೆಗಳು, ಕೆಲವೊಂದು ಕಾನ್ಸೆಪ್ಟ್ಸ್ ಏನಿಲ್ಲ, ಜನರಲಾಗಿ ಹಂಗೆ ಜೋಡಿಸ್ಕೊಂಡು ಹೋಗಿದ್ದೀನಿ. ನೀವೇನು ನೋಡ್ತೀರಾ ಮುಂದೆ ಅದನ್ನ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಅಂದರೆ ತುಂಬ ಎನರ್ಜಿ ಕೊಡುತ್ತೆ ಮುಂದೆ ವೀಡಿಯೋಸ್ನ ಮಾಡೋಕ್ಕೆ. ಒಂದೊಂದೇ ಇದೇ ಥರ ಅರೇಂಜ್ ಮಾಡಿಕೊಂಡು ಮಾಡಿದೆ. ಈ ಥರ ಇಷ್ಟೆಲ್ಲ ಜೋಡಿಸ್ದೆ. ಶನಿವಾರ ಇಷ್ಟೆಲ್ಲ ಜೋಡಿಸ್ದೆ. ಇಷ್ಟು ಜೋಡಿಸಿದ ಮೇಲೂ ಕೆಲವೊಂದು ರೀಅರೇಂಜ್ಮೆಂಟ್ಸ್ನ ಮಾಡ್ತಾ ಇದ್ದೆ. ಒಂದಾದಮೇಲೆ ಒಂದು, ಇಲ್ಲಿ ಬೇಡ ಅಲ್ಲಿಡೋಣ, ಅಲ್ಲಿ ಬೇಡ ಇಲ್ಲಿಡೋಣ ಅಂತ ಈ ಥರನೇ ಮಾಡ್ಕೊಂಡು ಹೋಗೋದು. ಗೊಂಬೆ ಜೋಡಿಸೋರು ಎಲ್ಲರಿಗೂ ಐಡಿಯಾ ಇರುತ್ತೆ, ಯಾವುದು ಒಂದು ಸಲ ಜೋಡಿಸಿದ್ದೇ ಬರಲ್ಲ. ಈ ಥರ ಒಂದು ಹಾರ ಥರದ್ದಿತ್ತು, ಅದನ್ನು ಫಸ್ಟ್ ಅಲ್ಲಿ ಹಾಕಿದ್ದೆ. ಅದಾದಮೇಲೆ ಅಲ್ಲಿ ಬೇರೆ ಬೊಂಬೆ ಅಡ್ಡ ಬರುತ್ತೆ ಅಂದ್ಬಿಟ್ಟು ಅದನ್ನು ಲಾಸ್ಟ್ ಸ್ಟೆಪ್ಗೆ ಹಾಕಿದೆ.
ಈ ಥರ ಕಾನ್ಸೆಪ್ಟ್ಸ್ನ ತಲೆಯಲ್ಲೇ ಸಡನ್ ಪ್ಲ್ಯಾನ್ಗಳೇ ನನಗೆ ಜಾಸ್ತಿ, ಹಂಗಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ಹಾಗೆ ಈ ಥರದ್ದು ಒಂದು ಲೇಸ್ ಥರದ್ದು ಒಂದಿತ್ತು, ಅದನ್ನು ಹೋಗ್ಲಿ ಪೀಠ ಥರ ಮಾಡೋಣ. ಪುರಿ ಜಗನ್ನಾಥದ್ದು ಹೊಸದು ಬೊಂಬೆ ಇತ್ತು, ಅದು ಈ ಸಲ ಆ್ಯಡ್ ಆನ್ ಆಗಿರೋದೆ. ಅದನ್ನು ಇಡೋದಕ್ಕೆ ಅಂದ್ಬಿಟ್ಟು ಇನ್ನೂ ಎಷ್ಟೊಂದು ಬೊಂಬೆಗಳು ನೋಡ್ತಾ ಇದ್ದೀರಾ, ಎಲ್ಲ ಸೈಡಲ್ಲೇ ಇದೆ. ಒಂದೊಂದೇ ಒಂದೊಂದೇ ಇಡೋಣ ಅಂದ್ಬಿಟ್ಟು ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಡೋದು, ಅಲ್ಲಿಡೋದು, ಅಲ್ಲಿಡೋದು, ಇಲ್ಲಿಡೋದು, ಈ ಥರನೇ ಬೊಂಬೆಗಳನ್ನ ಅರೇಂಜ್ ಮಾಡ್ಕೊಂಡು ಹೋಗಿದ್ದು. ಇದು ಸ್ವ್ಯಾನ್ಗಳು, ಅಂದರೆ ದೊಡ್ಡದು ಬಾತ್ಕೋಳಿ ಥರದ್ದೆಲ್ಲ ಲಾಸ್ಟ್ ಇಯರು ನಾವು ಮೈಸೂರಿಗೆ ಹೋದಾಗ ತೊಗೊಂಬಂದಿದ್ದು. ಹಾಗೆ ಕುದುರೆಗಳನ್ನ ಇಟ್ಟಿದ್ದೀನಿ ಅಲ್ಲಿ. ಆ ಕುದುರೆಗಳು ಅಷ್ಟೇ ಅಲ್ಲೇ ತೊಗೊಂಡು ಬಂದಿದ್ದು. ಇಲ್ಲೊಂದು ಇಡೋದು, ಅಲ್ಲೊಂದು ಇಡೋದು ಅಂತ ಮಧ್ಯ ಮಧ್ಯ ನಮ್ಮ ಅತ್ತೆ ಬಂದು ಈ ಥರ ಇಡು, ಆ ಥರ ಇಡು ಅಂತ ಹೇಳ್ತಿದ್ರು. ಹಾಗೆ ಮಾಡಿಕೊಂಡು ನನ್ನ ಐಡಿಯಾ, ಅವ್ರದ್ದು ಐಡಿಯಾ ಇಬ್ಬರದು ಸೇರಿಕೊಂಡು ಮಾಡ್ತಾಯಿದ್ರಿ. ಈ ಸಲ ಒಂದು ಸ್ವಲ್ಪ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಲಾಸ್ಟ್ ಇಯರು, ಅದ್ರ ಲಾಸ್ಟ್ ಇಯರೆಲ್ಲ ನಾನು ಮಕ್ಕಳು, ಇನ್ನು ನನ್ನ ಮಗಳಾಗ ಚಿಕ್ಕ ಪಾಪು ಇದ್ಲು, ಆಗ ಅಷ್ಟು ಮಾಡೋಕ್ಕಾಗ್ತಾ ಇರಲಿಲ್ಲ. ಮಾಡ್ತಿದ್ದೆ, ಇಲ್ಲ ಅಂತಲ್ಲ, ಬಟ್ 70% ಮಾತ್ರ ಮಾಡ್ತಿದ್ದೆ ಮುಂಚೆ, ಇನ್ನು 30% ಅವರೇ ಮಾಡ್ಕೊತಿದ್ರು. ಈ ಸಲ ಅಂತೂ 100% ನನಗೆ ನಾನೇ ಮಾಡಿದ್ರಿಂದ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತಾರಲ್ವ, ಆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ನನಗೆ. ಈ ಸಲ ಹೆಲ್ಪಿಂಗ್ ಹ್ಯಾಂಡ್ಸ್ ಇವರೆಲ್ಲ ಇದ್ದರು. ಹೇಳದ್ನಲ್ಲ, ದಸರಾ ಹಾಲಿಡೇಸ್ ಇದ್ದರೆ ಮನೆಯಲ್ಲೆಲ್ಲ ಮಕ್ಕಳಿದ್ದೇ ಇರ್ತಾರೆ. ನನ್ನ ಮಗನ ಫ್ರೆಂಡ್ಸು ಅವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಿದ್ರು.
ಅದೇ ಥರ ನಾವು ಮಾಡ್ಕೊಂಡು ಹೋಗ್ತಾಯಿದ್ವಿ. ಲಿಟ್ರಲಿ ಬೆಳಗ್ಗೆ 12 ಓ ಕ್ಲಾಕ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು 12 ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ದು. 12 ಓ ಕ್ಲಾಕ್ ಸ್ಟಾರ್ಟ್ ಮಾಡಿ ಇದೆಲ್ಲ ಮುಗಿಯೋಷ್ಟೊತ್ತಿಗೆ 5:30 ಆಯಿತು. ಆವಾಗ ನಾವು ಊಟ ಮಾಡಿಬಿಟ್ಟು ನಾನು ಚಿಕ್ಕಬಳ್ಳಾಪುರ ಹೊರಡೋದಿತ್ತು, ಸ್ವಲ್ಪ ಕೆಲಸ ಇತ್ತು, ಹೊರಟೆ. ಮತ್ತು ಭಾನುವಾರ ರಿಟರ್ನ್ ಬಂದು ಇನ್ನೊಂದು ಸ್ವಲ್ಪ ಏನೇನಿತ್ತು ರಿಮೈನಿಂಗ್ ಹೈಲೈಟ್ಸ್ ಮಾತ್ರ ಮಾಡಿಕೊಂಡೆ. ಎಲ್ಲ ಆಲ್ಮೋಸ್ಟ್ ಮುಗಿಸ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದೆ. ನಮಗೇನು ಪಕ್ಷಗಳಿರಲಿಲ್ಲ, ಅದಕ್ಕೋಸ್ಕರ. ಅದಾದಮೇಲೆ ಬಂದು ನಾನು ಭಾನುವಾರ ಪಾರ್ಕ್ ಅದೆಲ್ಲ ಸ್ವಲ್ಪ ಏನೇನು ಬೇಕೋ ಅರೇಂಜ್ ಮಾಡಿಕೊಂಡು ಸೋಮವಾರ ಎಲ್ಲ ಪೂಜೆ ಎಲ್ಲ ಮುಗಿಸಿ ಅದನ್ನು ಮಾಡಿದೆ. ಪಾರ್ಕ್ದು ವಿಡಿಯೋಸ್ ನೆಕ್ಸ್ಟ್ ಬರುತ್ತೆ ನಿಮ್ಮ ಹತ್ರ, ನೋಡಿರಂತೆ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಈ ಥರ ಏನಕ್ಕೆ ಈ ಕಾನ್ಸೆಪ್ಟ್ಸ್ನ ನಾನು ಮಾಡಿದೆ ಅಂದರೆ, ಯಾರೋ ಮಾಡ್ತಾ ಇರೋರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದಲ್ವ, ಈ ಥರ ಇಡ್ಬೋದಲ್ವ ಬೊಂಬೆಗಳು, ಅಥವಾ ಯಾರಿಗಾನ ಇನ್ಸ್ಪೈರ್ ಸಹ ಮಾಡ್ಬೋದಲ್ವ. ನಮ್ಮ ಬೊಂಬೆ ಹಬ್ಬ ಯಾವ ಥರ ಇರುತ್ತೆ ಅಂತ ಎಷ್ಟೋ ಜನ ಮಕ್ಳಿಗೆ ಗೊತ್ತಿರಲ್ಲ, ಅದನ್ನು ಅವರು ಇನ್ಸ್ಪೈರ್ ಸಹ ಆಗ್ಬೋದು. ಅಷ್ಟರಲ್ಲಿ ನಮ್ಮ ಕೋ ಸಿಸ್ಟರ್ ಬಂದಳು, ಸಾರಿ, ನಮ್ಮ ನಾದಿನಿ ಬಂದಳು. ಅವಳು ಅದೇ ಥರ ನೋಡಿಸ್ತಾ ಇದ್ಲು, ಈ ಥರ ಮಾಡ್ತಿದ್ದಾರೆ, ಆ ಥರ ಮಾಡ್ತಿದ್ದಾರೆ. ಟ್ರೈಪೋಡ್ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ತಗೊಂಡು ತರಲೆ ಮಾಡ್ತಿದ್ಲು. ನಮ್ಮ ಮನೆಯಲ್ಲಂತೂ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದ್ರ ಜೊತೆ ಜೊತೆಗೆ ಅವ್ರನ್ನೂ ಮೇಂಟೈನ್ ಮಾಡಿಕೊಂಡು ಇವ್ನು ನಾವು ಮಾಡಬೇಕಲ್ಲ, ಒಂಥರ ಚೆನ್ನಾಗಿ ಅನಿಸುತ್ತೆ. ಇಷ್ಟೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ದಸರಾ ಹಬ್ಬಕ್ಕೆ ಮೇಯ್ನ್ ಕಳೆ ಅಂದ್ರೇ ಪಟ್ಟದ ಬೊಂಬೆಗಳು. ನಮ್ಮನೇಲಿ ಎರಡು ಜೊತೆ ಇದೆ. ಒಂದೇ ಜೊತೆ ಇರಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಎರಡು ಜೊತೆ ಇದೆ ನಮ್ಮ ಮನೇಲಿ. ಒಂದು ಚಿಕ್ಕದು, ಒಂದು ದೊಡ್ಡ, ತೀರಾ ದೊಡ್ಡದು. ಅದನ್ನೆಲ್ಲ ಇಟ್ಟೆ. ಆಮೇಲೆ ಒಂದು ದೊಡ್ಡ ಬೊಂಬೆ ಇತ್ತು, ಅದಕ್ಕೆ ನನ್ನ ಮಗಳದು ಚಿಕ್ಕ ಮಗು ಇದ್ದಾಗಿಂದು ಫ್ರಾಕ್ ಇತ್ತು, ಅದನ್ನು ಹಾಕಿ ರೆಡಿ ಮಾಡಿದ್ಲು ನಂದು. ಅದಕ್ಕೆ ನೋಡಿ ನಗ್ತಾ ಇದ್ದೆ ನಾನು, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ. ಎಷ್ಟು ಮೆಸ್ಸಿ ಇದೆ ನೋಡಿ ಮನೆ. ಇದನ್ನೆಲ್ಲ ಎತ್ತಿ ನೀಟಾಗಿ ಮಾಡಿ ತಿನ್ನೋಷ್ಟೊತ್ತಿಗೆ 5:30 ಆವತ್ತು ನಾವು ಊಟ ಮಾಡೋದೆ. ಫುಲ್ಲು ಲಿಟ್ರಲಿ ಸುಸ್ತಾಗ್ಬಿಟ್ಟಿತ್ತು. ಆಮೇಲೆ ಇಷ್ಟೆಲ್ಲ ಮಾಡಿಕೊಂಡು ಮಾಡಿದೆ.
ಮನೇಲಿ ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಮನೆ ಅಂತೂ ಎಷ್ಟು ಮಿಸ್ ಆಗಿರುತ್ತೆ ಅಂತ ನೋಡ್ತಾ ಇದ್ದೀರಾ. ನಾನು ಅದಕ್ಕೆ ಅಲ್ಲಿ ಸ್ವಲ್ಪ ಎಲ್ಲ ಅರೇಂಜ್ ಮಾಡೋದಿತ್ತು. ಚಿಕ್ಕ ಚಿಕ್ಕ ಬೊಂಬೆಗಳಿತ್ತು, ಅದನ್ನೆಲ್ಲ ಅಲ್ಲಿಟ್ಟೆ. ಸುಮ್ಮನೆ ಇಲ್ಲೆಲ್ಲ ಇಟ್ಟರೆ ಅದು ಕ್ಲಮ್ಸಿ ಆಗೋಗುತ್ತೆ, ಒಂಥರ ಗಾಢ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಬೊಂಬೆಗಳೆಲ್ಲ ಇತ್ತು, ಅದನ್ನೆಲ್ಲ ಅಲ್ಲಿಟ್ಟೆ. ನೋಡಿ, ಇದು ನಮ್ಮ ಮನೆಯ ಗೊಂಬೆ. ಹಾಗೆ ಅಲ್ಲಿ ಪಾರ್ಕ್ ಸಹ ಇದೆ. ನೆಕ್ಸ್ಟ್ ವೆಡ್ನೆಸ್ಡೇ ಅನಿಸುತ್ತೆ, ಆವತ್ತು ನಾವು ಶೃಂಗೇರಿ ಮಠ ಹೋಗಿದ್ವಿ. ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ವಿ. ನನ್ನ ಮಗನಿಗೂ ನಾವು ಶೃಂಗೇರಿಯಲ್ಲೇ ಮಾಡಿಸಿದ್ವಿ. ಇವಳಿಗೆ ಆಗಲಿಲ್ಲ ಹೋಗಲಿಕ್ಕೆ, ಅದಕ್ಕೆ ಇಲ್ಲೇ ಶೃಂಗೇರಿ ಮಠದಲ್ಲಿ ಅಕ್ಷರಾಭ್ಯಾಸ ಮಾಡಿಸಿದ್ರಿ.